ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಚಾರು ಇಬ್ಬರು ಕೂಡ ಮಾನ್ಯತಾ ಕೈಗೆ ಸಿಕ್ಕಿಬಿದ್ರ. ರುಕ್ಕು ಹೋಗಿದೆ ಮಾನ್ಯತಾಗೆ ಎಲ್ಲ ಸತ್ಯ ಹೇಳ್ಬಿಟ್ರ. ರಾಘು ಮತ್ತು ಝಾನ್ಸಿ ಮನೆಯಲ್ಲಿ ಅಲ್ಲೋಲ ಕಲ್ಲೋಲ. ಝಾನ್ಸಿನ ಮನೆ ಬಿಟ್ಟು ಹೊರಗಡೆ ತಪ್ಪಿದ್ದಾರೆ ಅಜ್ಜಿ. ಆಗಿದ್ರೆ ಏನಾಯ್ತು, ಏನು ಕತೆ, ಇದಕ್ಕೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ಮತ್ತು ರಾಘು ಇಬ್ಬರು ಕೂಡ ಸೇರ್ಕೊಂಡಿದ್ದ ರಾಮಾಚಾರಿ ಮತ್ತು ಚಾರುವಿನ ಗೆ ಒಂದು ಒಳ್ಳೆ ಸರ್ಪ್ರೈಸನ್ನು ಕೊಡ್ತಾರೆ. ಇಲ್ಲಿ ಚಾರುವಿನ ಸೀಮಂತ ಶಾಸ್ತ್ರವನ್ನು ಮಾಡ್ತಾರೆ. ಬಟ್ ಆ ಚಾರುವಿನ ಸೀಮಂತ ಶಾಸ್ತ್ರದಲ್ಲಿ ಒಂದು ಸು ದೊಡ್ಡ ಇಲ್ಲಿ ರಾಮಾಚಾರಿ ಸತ್ತಿಲ್ಲ, ರಾಮಾಚಾರಿ ಬದುಕಿದ್ದಾನೆ, ಕಿಟ್ಟಿ ಸಾವಾಗಿದೆ ಅನ್ನೋದು ರುಕ್ಕುಗೆ, ಜಾನಕಿ ಅಮ್ಮಂಗೆ, ಅಜ್ಜಿಗೆ ಎಲ್ಲರೂ ಕೂಡ ಗೊತ್ತಾಗುತ್ತೆ. ಇಲ್ಲಿ ರುಕ್ಕುನೇ ರಾಮಾಚಾರಿಯನ್ನ ಸಾಯಿಸೋಕೆ ಹೋಗಿ ಕಿಟ್ಟಿನ ಸಾಯಿಸಿದ್ಲು ಅನ್ನೋ ಸತ್ಯ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಇದರ ನಡುವೆ ರುಕ್ಕು ಮಾನ್ಯತಾಗೆ ವಿಷಯ ತಿಳಿಸ್ಬೇಕು ಅಂತ ಪ್ರಯತ್ನ ಪಡ್ತಾಳೆ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಇದು ಆಗಬಾರ್ದು ಅಂತ ರಾಮಾಚಾರಿ ಮತ್ತು ಚಾರು ತೀರ್ಮಾನ ಮಾಡ್ಕೋತಾರೆ. ಜೊತೆಗೆ ನನ್ನ ತಮ್ಮನ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂದರೆ ಈ ಒಂದು ಸತ್ಯವನ್ನು ಮುಚ್ಚಿಡ್ಬೇಕಮ್ಮ, ಈಗ ನೀವು ಕೂಡ ನನಗೆ ಹೆಲ್ಪ್ ಮಾಡಬೇಕಾಗತ್ತಾ, ನಾನು ಕಿಟ್ಟಿ ಅನ್ನೋ ರೀತಿಯಲ್ಲಿ ನಡ್ಕೋತೀನಿ ಅಂತ ಹೇಳಿ ಜಾನಕಿ ಅಮ್ಮನ ಕೂಡ ರಾಮಾಚಾರಿ ಒಪ್ಪಿಸ್ತಾರೆ. ಬಟ್ ಅಲ್ಲಿ ಲಾಕ್ ಆಗಿರ್ತಾರೆ ರುಕ್ಕು. ಬಟ್ ಹೇಗೋ ತಪ್ಪಿಸ್ಕೊಂಡು ಹೊರಗಡೆ ಬಂದಿದ್ದಾರೆ. ಈ ಕಡೆ ಆಲ್ರೆಡಿ ಎಲ್ಲ ಫಂಕ್ಷನ್ ಕೂಡ ಮುಗ್ದಿದೆ. ರೂಮಿಗೆ ಹೋಗಿ ನೋಡಿದ್ರೆ ಇಲ್ಲಿ ಚಾರುಗೆ ರುಕ್ಕು ಕಾಣಿಸ್ತಿಲ್ಲ. ಹಾಗಾಗಿ ಏನು ಮಾಡೋದಪ್ಪ ಅಂತ ಅನ್ಕೊಂಡಿದ್ದೆ. ರುಕ್ಕುನ ಹೊಡ್ಕೊಂಡು ರಾಮಾಚಾರಿ ಚಾರು ಇಬ್ಬರು ಕೂಡ ಹೊರಗಡೆ ಬಂದಿದ್ದಾರೆ. ಎತ್ತ ಕಡೆ ರಾಘು ಮತ್ತು ಝಾನ್ಸಿ ಇಬ್ಬರು ಕೂಡ ಬೈಕಲ್ಲಿ ಹೋಗ್ತಿರ್ತಾರೆ. ಬಟ್ ಬೈಕ್ ಕೈ ಕೊಡುತ್ತೆ. ಏನದು ರಾಘು, ಎಷ್ಟು ಖುಷಿಯಿಂದ ನನ್ನ ಗಂಡನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದ್ಕೊಂಡು ಬೈಕಲ್ಲಿ ಹೋಗೋಣ ಅಂದ್ಕೊಂಡ್ರೆ ಈ ರೀತಿ ಬೈಕ್ ನಿಲ್ಲಿಸ್ಬಿಟ್ಟಿಯಲ್ಲ, ಯಾಕೆ ನಿನಗೆ ನಿನ್ನ ಹೆಂಡತಿ ಜೊತೆ ಹೋಗಬೇಕು ಅನ್ನೋ ಆಸೆ ಇಲ್ಲ, ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ವಾ ಅಂತೆಲ್ಲ ಕೇಳ್ತಿರ್ತಾಳೆ. ನಾನು ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತೀನಿ, ಆದರೆ ನಿನಗೆ ಪ್ರೀತಿನೇ ಇಲ್ಲ ಅಲ್ವಾ, ಇದ್ದಿದ್ದರೆ ನೀನು ಈ ರೀತಿ ಗಾಡಿ ನಿಲ್ಲಿಸ್ತಿದ್ಯಾ ಅಂತೆಲ್ಲ ಮಾತನಾಡ್ತಿರೋ ಸಂದರ್ಭದಲ್ಲಿ ರುಕ್ಕು ಬಂದಿದ್ದ. ಇವರಿಬ್ಬರನ್ನ ನೋಡಿದ್ದೆ ಅಲ್ಲಿ ಇರ್ತಕ್ಕಂಥ ಬೈಕನ್ನು ತಗೊಂಡು ಅಲ್ಲಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ರಾಘು ಮತ್ತು ಝಾನ್ಸಿ ನೋಡಿದ್ದೆ ಬೈಕಿದ್ದೆ ಓಡ್ತಿದ್ದಾರೆ. ಆ ಕಡೆ ರಾಮಾಚಾರಿ ಚಾರು ಕೂಡ ರುಕ್ಕುನ ಹುಡ್ಕೊಂಡು ಬರ್ತಿದ್ದಾರೆ. ಖಂಡಿತ ಯಾವುದಾದ್ರೂ ಬೈಕಿಗೆ ಸಿಕ್ಕಿ ಅಲ್ಲಿಂದ ಎಸ್ಕೇಪ್ ಎಸ್ಕೇಪ್ ಆಗಿಬಿಟ್ರ ಅಂತ ರಾಮಾಚಾರಿ ಅನ್ನೋದಕ್ಕೂ ರುಕ್ಕು ಹೀರೋ ಹೋಂಡಾ ತೊಗೊಂಡು ಅಲ್ಲಿಂದ ಎಸ್ಕೇಪ್ ಆಗುವುದಕ್ಕೂ ಒಂದೇ ಆಗಿಬಿಡುತ್ತೆ. ಆ ಒಂದು ಬೈಕಲ್ಲಿ ಹೋಗ್ತಿರೋ ರುಕ್ಕುನ ನೋಡಿದ ರಾಮಾಚಾರಿ ಚಾರು ನಿಜವಾಗ್ಲೂ ಶಾಕ್ ಆಗ್ತಾರೆ. ಅಷ್ಟರಲ್ಲಿ ರಾಘು ಮತ್ತು ಝಾನ್ಸಿ ಕೂಡ ಬರ್ತಾರೆ. ನಮ್ಮದೇ ಬೈಕನ್ನು ಎತ್ಕೊಂಡು ಹೋಗ್ತಿದ್ದಾರೆ ರುಕ್ಕು ಅವರು, ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ಬೈಕ್ ತುಂಬ ದೂರ ಹೋಗೋದಿಲ್ಲ. ಯಾಕೆ ಹೇಳಿ, ಆ ಒಂದು ಬೈಕಲ್ಲಿ ಪೆಟ್ರೋಲ್ ಇಲ್ಲ ಅಂತ ರಾಘು ಹೇಳ್ತಿದ್ದಾರೆ. ನೋಡಿ ಮೇಡಮ್, ಯಾವಾಗಲೂ ಹೇಳ್ತಿದ್ರಲ್ವ, ಈಗ ತಾನೇ ಕೇಳ್ತಿದ್ರಲ್ವ ನನ್ನ ಮೇಲೆ ನನಗೆ ಪ್ರೀತಿ ಇಲ್ವಾ ಅಂತ. ನೋಡಿ, ಪ್ರೀತಿ ಇರೋದಕ್ಕೆ ಏನಪ್ಪ ಮಾಡೋದು, ಗಾಡೀಲಿ ಪೆಟ್ರೋಲ್ ಇಲ್ವಲ್ಲ, ಹೇಗೆ ಝಾನ್ಸಿ ಮೇಡಮ್ನ ಕರ್ಕೊಂಡು ಹೋಗಲಿ ಅಂತ ಯೋಚನೆ ಮಾಡ್ತದೆ. ಇವಾಗ ಗೊತ್ತಾಗ್ತದೆ ನನಗೆ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ, ನನಗೇನು ಯೋಚನೆ ಮಾಡ್ತಿದ್ದೆ ಅಂತ. ನೋಡಿ ರಾಮಾಚಾರಿ ಅವರೇ, ಖಂಡಿತವಾಗ್ಲೂ ಅಲ್ಲಿ ಯಾವುದೇ ರೀತಿಯ ಒಂದು ಪೆಟ್ರೋಲ್ ಇಲ್ಲದೆ ಇರೋದ್ರಿಂದ ಹಾಗೆ ತುಂಬ ಅಂದರೆ ತುಂಬ ದೂರ ಹೋಗೋದಕ್ಕಂತೂ ಸಾಧ್ಯನೇ ಇಲ್ಲ. ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ಇನ್ನು ಸ್ವಲ್ಪ ದೂರ ಹೋಗಿ ಗಾಡಿ ನಿಂತ್ಕೊಂಡ್ಬಿಡುತ್ತೆ, ಆರಾಮಾಗಿ ನೀವು ಹೋಗಿ ಅವರನ್ನು ಲಾಕ್ ಮಾಡ್ಬೋದು ಅಂತ ಹೇಳ್ತಿದ್ದಾಗೆ ಸರಿ ಆಯಿತು, ನಾನು ಲೊಕೇಶನ್ ಕಳಿಸ್ತೀನಿ, ಗಾಡಿ ಎಲ್ಲಿದೆ ಅಂತ ನೀವು ಬನ್ನಿ ಅಂತ ಹೇಳಿ ಚಾರು ಮತ್ತು ಚಾರು ಇಬ್ಬರು ಕೂಡ ರುಕ್ಕುನ ಹುಡ್ಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ರುಕ್ಕು ಹೋಗ್ತಿರೋ ಗಾಡಿ ಹಾಗೆ ನಿಂತು ಹೋಗ್ಬಿಡುತ್ತೆ. ಏನಪ್ಪ ಇದು ಸರಿಯಾದ ಟೈಮ್ಗೆ ಕೈ ಕೊಡ್ತಲ್ಲ, ಅಂತ ಅಂದ್ಕೊಳ್ಳೋಷ್ಟರಲ್ಲಿ ರಾಮಾಚಾರಿ ಚಾರು ಅಲ್ಲಿಗೆ ಹೋಗ್ತಾರೆ. ಬಟ್ ಅಲ್ಲಿಂದ ರುಕ್ಕು ಎಸ್ಕೇಪ್ ಆಗ್ತಿದ್ದಾಳೆ. ಚೇಸ್ ಮಾಡ್ತಿದ್ದಾರೆ ರಾಮಾಚಾರಿ ಮತ್ತು ಚಾರು. ಯಾವುದೇ ಕಾರಣಕ್ಕೂ ಈ ರುಕ್ಕುನ ಬಿಡಬಾರ್ದು, ಇಲ್ಲ ಅಂದರೆ ಮಾನ್ಯತಾಗ ಎಲ್ಲ ವಿಷಯನೂ ಕೂಡ ಹೋಗಿ ಹೇಳ್ಬಿಡ್ತಾರೆ ಅಂತ. ಅಷ್ಟರಲ್ಲಿ ಈ ಕಡೆ ಚಾರು ಅವರು ರಾಘುಗೆ ಕಾಲ್ ಮಾಡಿದೆ, ಇಲ್ಲಿ ನಿಮ್ಮ ಬೈಕ್ ಇದೆ ಬಂದು ತೊಗೊಂಡು ಹೋಗ್ಬಿಡಿ ಅಂತ ಹೇಳ್ತಾರೆ. ರಾಘು ಮತ್ತು ಝಾನ್ಸಿ ಇಬ್ಬರು ಕೂಡ ಬೈಕನ್ನು ಬಂದು ತೊಗೊಂಡು ಹೋಗ್ತಿದ್ದಾರೆ. ಜೊತೆಗೆ ಇಲ್ಲಿ ಬೈಕು ಹೋಗದೆ ಇರೋದ್ರಿಂದ ಏನು ಮಾಡೋದು, ನೀವು ಕೂಡ ನನ್ನ ಜೊತೆ ನಡ್ಕೊಂಡು ಬಂದುಬಿಡು ಮೇಡಮ್ ಅಂತ ಹೇಳಿ ಇಲ್ಲಿ ರಾಘು ಹೇಳಿದ್ದಕ್ಕೆ, ಏನಿದು ನನ್ನ ಪ್ರೀತಿ ಕಣ್ಣನ್ನು ಗಾಡೀಲಿ ಕೂತ್ಕೋಬೇಕು ಅಂತ ಅಂದ್ಕೊಂಡ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ, ನನ್ನನ್ನು ಈ ಗಾಡಿ ಮೇಲೆ ಕೂರಿಸ್ಕೊಂಡು ತಳ್ಕೊಂಡು ಹೋಗೋದು ತುಂಬ ಕಾಲು ನೋವಾಗುತ್ತೆ, ತುಂಬ ಆಯಾಸ ಆಗಿಬಿಟ್ಟಿದೆ, ನನ್ನ ಗಂಡನ ಪ್ರೀತಿ ಪಡ್ಕೊಳ್ಬೇಕು ಅಂತ ಸಾಕಷ್ಟು ಟಾಸ್ಕನ್ನು ಮಾಡಿಬಿಟ್ಟಿದ್ದೇನೆ ನಾನು ಅಂತ ಹೇಳಿ ಝಾನ್ಸಿ ಹೇಳಿದಾಗ, ಅದಕ್ಕೇನಿದೆ ಮೇಡಮ್, ನಮ್ಮ ಪ್ರೀತಿ ಮಾಡಿದವ್ರಿಗೋಸ್ಕರ ಎಷ್ಟೇ ಕಷ್ಟಪಟ್ಟರು ತಡ್ಕೋಬಹುದು, ನಾನು ನಿಮ್ಮನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದೇನೆ, ನನ್ನ ಹೆಂಡ್ತಿನ ಗಾಡಿ ಕೂರಿಸ್ಕೊಂಡು ತಳ್ಕೊಂಡು ಹೋಗೋದ್ರಲ್ಲಿ ನನಗೇನು ಕಷ್ಟ ಇದೆ, ಖಂಡಿತವಾಗ್ಲೂ ತಳ್ಕೊಂಡು ಹೋಗ್ತೀನಿ ಅಂತ ಝಾನ್ಸಿನ ಗಾಡಿ ಮೇಲೆ ಕೂರಿಸ್ಕೊಂಡು ರಾಘು ತಳ್ಕೊಂಡು ಹೋಗ್ತಿದ್ದಾರೆ. ಅತ್ತ ಕಡೆ ರುಕ್ಕು ಏನು ಹೇಳಿದ್ಲು ಅಂತ ಹೇಳಿ ಜಿ ಕೆನ ಕೇಳ್ತಿದ್ದಾರೆ ಮಾನ್ಯತಾ. Because ರುಕ್ಕುಗೂ ಜಿ ಕೆಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳಿರ್ತಾಳೆ. ಆಗ ಇಲ್ಲಿ ಜಿ ಕೆ ಏನು ಹೇಳಿದ್ಲು ಅಂದರೆ, ನಾನೇನು ನಿಮ್ಗೆ ಹೇಳಿದ್ನು ಅದನ್ನೇ ರುಕ್ಕು ಕೂಡ ಹೇಳಿದ್ಲು. ರುಕ್ಕು ಸಾಯಿಸಿದ್ದು ಅವಳ ಗಂಡನಲ್ವಂತೆ ರಾಮಾಚಾರ್ಯನಂತೆ, ಅದೇ ವಿಷಯ ಹೇಳಿದ್ಲು ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಸುಮ್ಮ ಸುಮ್ಮನೆ ಏನೇನೋ ಮಾತಾಡ್ಬೇಡ, ಆ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಹುಚ್ಚಿಟ್ಕೊಂಡಿದ್ದೆ ಅವಳಿಗೆ ಅಂತ ಹೇಳಿ ಮಾನ್ಯತಾ ಹೇಳ್ಬಿಡ್ತಾರೆ. ಹೌದೌದು, ನಿಮಗೆ ಬಂದು ಸತ್ಯ ಯಾರ್ಯಾರು ಹೇಳ್ತಾರೋ ಎಲ್ರಿಗೂ ಕೂಡ ಹುಚ್ಚಿಡಿಸ್ಬಿಡ್ತೀರ ಅಂತ ಹೇಳಿ ಜಿ ಕೆ ಕೂಡ ಹೇಳ್ತಾರೆ. ಅದ ಕಡೆ ನವದೀಪ್ಗೆ ಯಾವುದೋ ಒಂದು ಸ್ಟೀಲ್ ಕಂಪ್ನಿ ಕಟ್ಟೋದಕ್ಕೆ ಎಲ್ಲ ರೀತಿಯಲ್ಲೂ ಸ್ಯಾಂಕ್ಷನ್ ಆಗಿದೆ, ಎಲ್ಲ ವ್ಯವಸ್ಥೆ ಆಗಿದೆ. ಇತ್ತ ಕಡೆ ಮಿನಿಸ್ಟರ ಹೆಲ್ಪ್ಗಳು ಬೇಕಾಗಿದೆ. ಖಂಡಿತ ಅವರು ನಂಬಿಕೆ ಇಲ್ಲದೆ ನಾನು ಇದನ್ನೆಲ್ಲ ಮಾಡೋಕೆ ಹೊರಟಿಲ್ಲ, ನನಗೆ ದುಡ್ಡಿನ ಬಲ ಇದೆ, ಅಧಿಕಾರ ಬಲ ಕೂಡ ಇದೆ, ಖಂಡಿತ ಎಲ್ಲ ಕೂಡ ಆಗತ್ತೆ ಅಂತ ನವದೀಪ್ ಹೇಳ್ತಿದ್ದಾರೆ. ಜೊತೆಗೆ ಇವತ್ತು ನೀವು ಜೈಶಂಕರ್ ಮಗಳು ಚಾರು ಹತ್ರ ಸೈನ್ ತೊಗೋಬೇಕಾಗಿತ್ತಲ್ವ ಅಂದಾಗ ಖಂಡಿತ ತೊಗೋತೀನಿ, ಅದರಲ್ಲಿ ಏನು ಕಷ್ಟ ಆಗೋದಿಲ್ಲ, ಯಾಕಂದರೆ ಚಾರು ನನ್ನ ಮಗನ ತುಂಬ ಅಂದರೆ ತುಂಬ ಪ್ರೀತಿ ಮಾಡಿದ್ರಿಂದ ಖಂಡಿತ ಅವಳು ಸೈನ್ ಆಗ್ತಾಳೆ ಅಂತ ಹೇಳಿ ಡಾಕ್ಯುಮೆಂಟ್ಸ್ನ ಓಪನ್ ಮಾಡ್ತಾರೆ. ಬಟ್ ಡಾಕ್ಯುಮೆಂಟ್ಸ್ ಎರರ್ ಬರ್ತಿರುತ್ತೆ. ಏನಿದು, ಎಲ್ಲಿ ಹೋಯಿತು, ಎರೇಸ್ ಆಗಿಬಿಟ್ಟಿದೆಯಲ್ಲ ಎಲ್ಲ ಡಾಕ್ಯುಮೆಂಟ್ಸ್, ಯಾರು ಮಾಡಿದ್ದು ಇದನ್ನು ಅಂತ ನವದೀಪ್ ಶಾಕ್ ಆಗ್ತಿದ್ದಾರೆ. ಅದರ ನಡುವೆ ಆಲ್ರೆಡಿ ರುಕ್ಕು ಕೂಡ ನವದೀಪ್ಗೆ ಕಾಲ್ ಮಾಡಿ ಇಲ್ಲಿ ರಾಮಾಚಾರಿ ಸತ್ತಿರೋದಲ್ಲ, ಕಿಟ್ಟಿ ಸತ್ತಿರೋದು ಅಂತ ಹೇಳಿರ್ತಾಳೆ. ಬಟ್ ನವದೀಪ್ ಕೂಡ ಅದನ್ನು ನಂಬಿರೋದಿಲ್ಲ. ಇದರ ನಡುವೆ ಇಲ್ಲಿ ಎಲ್ಲವೂ ಕೂಡ ಎರೇಸ್ ಆಗಿದ್ದನ್ನು ನೋಡಿ ಅವ್ರಿಗೆ ಅಚ್ಚರಿ ಆಗ್ತದೆ, ಹೇಗೆ ಸಾಧ್ಯ ಆಯಿತು ಇದೆಲ್ಲ ಅಂತ. ಆದರೆ ಇಲ್ಲಿ ಚಾರು ಮತ್ತು ರಾಮಾಚಾರಿನ ಅವತ್ತು ಆ ರೂಮಲ್ಲಿ ಇದ್ದರು ಅನ್ನೋದನ್ನು ನವದೀಪ್ ನೆನಪು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಇಲ್ಲಿ ಏನೋ ಆಗಿದೆ, ಚಾರು ಡ್ರಾಮಾ ಮಾಡ್ತಿದ್ದಾಳೆ, ಚಾರುನೇ ನನ್ನ ಮನೆಗೆ ಎಂಟ್ರಿ ಕೊಟ್ಟು ಈ ಒಂದು ಲ್ಯಾಪ್ಟಾಪಲ್ಲಿ ಇರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟ್ಸ್ನ ಕೂಡ ಎರೇಸ್ ಮಾಡಿದಾಳೆ ಅಂತಕ್ಕಂಥ ವಿಷಯ ಇಲ್ಲಿ ನವದೀಪ್ಗೆ ಗೊತ್ತಾಗೋ ಚಾನ್ಸಸ್ ಇದೆ. ಇದೆಲ್ಲದರ ನಡುವೆ ಇಲ್ಲಿ ಮಾನ್ಯತಾ ಮತ್ತು ಜಿ ಕೆ ಇಬ್ಬರು ಕೂಡ ಇರಬೇಕಿದ್ರೆ ಅಲ್ಲಿಗೆ ರುಕ್ಕು ಎಂಟ್ರಿ ಕೊಡ್ತಾಳೆ. ರುಕ್ಕು ಬರ್ತಿದ್ದಾಗನೇ ಮಾನ್ಯತಾ ಮೇಡಮ್ ನಿಜವಾಗ್ಲೂ ರಾಮಾಚಾರಿ ಸತ್ತಿಲ್ಲ ಮೇಡಮ್, ನಿಜವಾಗ್ಲೂ ನಾವೆಲ್ಲ ಸೇರ್ಕೊಂಡು ಸಾಯಿಸಿದ್ದು ನನ್ನ ಗಂಡ ಕಿಟ್ಟಿನೇ ಅಂತಂದರೆ ಏನು ತಲೆ ಕೆಟ್ಟಿದ್ಯಾ ನಿನಗೆ ಅಂತ ಮಾನ್ಯತಾ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಚಾರು ಮತ್ತು ರಾಮಾಚಾರಿ ಎಲ್ಲಿಗೆ ಬರ್ತಾರೆ. ಚಾರು ಬರ್ತಿದ್ದಾಗೆ ರುಕ್ಕು ಕೆನೆಗೆ ಬಾರಿಸದೆ ಮಮ್, ಇವಳು ಏನು ಮಾಡಿದ್ಲು ಗೊತ್ತಾ, ನನ್ನ ಮಗುನೇ ಸಾಯಿಸೋಕೆ ಅಂತ ಬಂದಿದ್ಲು. ಹೌದು ಮಮ್, ನನಗೆ ಈ ಮಗು ಮೇಲೆ ಪ್ರೀತಿ ಇರ್ಬೋದು, ಆದರೆ ಡಾಕ್ಟರ್ ಹೇಳಿದಾರಲ್ವ ಈ ಮಗುವನ್ನ ಏನಾದರೂ ತಗ್ಸೋಕೆ ಹೋದರೆ ನನ್ನ ಜೀವಕ್ಕೆ ಅಪಾಯ ಆಗುತ್ತೆ ಅಂತ, ನನ್ನ ಜೀವಕ್ಕೆ ಅಪಾಯ ಮಾಡ್ಕೊಳ್ಳೋ ಮಮ್, ಇದೆಲ್ಲ ಇವಳಿಗೂ ಕೂಡ ಗೊತ್ತದ, ಆದರೂ ಕೂಡ ಇವಳು ನನ್ನ ಮಗುನ ಸಾಯಿಸೋಕೆ ಬಂದಿದ್ದಾಳೆ ಅಂತ ಇವ್ರನ್ನ ನಂಬೇಡಿ ಮಾನ್ಯತಾ ಮೇಡಮ್, ನಾನು ಹೇಳೋ ಮಾತನ್ನು ಕೇಳಿ ಅಂತದ್ದಾಗೆ ಮತ್ತೊಂದು ಕಪಾಳ ಕಪಾಳಕ್ಕೆ ಬಾರಿಸ್ಬಿಡ್ತಾಳೆ ಇಲ್ಲಿ ಚಾರು. ಈ ಕಡೆ ರಾಮಾಚಾರಿ ಕೂಡ ಕಿಟ್ಟಿಯಾಗೆ ನಟನೆ ಮಾಡ್ತಿದ್ದಾನೆ. ಹೌದು ಮೇಡಮ್, ಇವಳು ಮಾತನ್ನ ನಂಬೇಡಿ, ಹುಚ್ಚಿ ಥರ ಆಡ್ತಿದ್ದಾಳೆ, ನನ್ನ ಕಿಟ್ಟಿ ಅಂತೆ, ನನ್ನ ದೆವ್ವ ಅಂತೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವರೆಲ್ಲ ಸೇರ್ಕೊಂಡು ಸಾಯಿಸಿದ್ರು ಅಂತ ಹೇಳ್ತಾಳಂತೆ, ಏನೇನೋ ಹೇಳ್ತಿದ್ದಾಳೆ ಮೇಡಮ್ ಇವಳು, ತಲೆ ಕೆಟ್ಟೋಗಿದೆ ಇವಳಿಗೆ ನನ್ನ ಹೆಂಡತಿಗೆ ಅಂತ ಕಿಟ್ಟಿ ಕೂಡ ಹೇಳ್ತಿದ್ದಾಗೆ ಈ ಕಡೆ ಮಾನ್ಯತ ಅವ್ರಿಗೆ ಏನು ಮಾತಾಡ್ತಿದ್ಯಾ ನೀನು, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡ್ಬೇಡ, ಇವಳು ಬಾಯಿಗೆ ಬಟ್ಟೆ ಹಾಕಿ ಕಟ್ಟ ಹಾಕಿ ಅಂತ ಹೇಳಿ ಹೇಳ್ತಿದ್ದಾಗ ಈ ಕಡೆ ರಾಮಾಚಾರಿ ಸಿಕ್ಕಿದ್ದೆ ಚಾನ್ಸ್ ಅಂತ ಎಲ್ಲವನ್ನ ಕೂಡ ಮಾಡಿಬಿಡ್ತಾರೆ. ತದನಂತರ ಇಲ್ಲಿ ಮಾನ್ಯತವರು ಇವಳು ಮಾತಾಡಿದಷ್ಟು ಕಷ್ಟ ಆಗುತ್ತೆ, ಆಮೇಲೆ ನವದೀಪ್ ಜೊತೆ ನಮ್ಮ ಅಕ್ಕನ ಜೊತೆ ನನ್ನ ಮಗಳು ಮದುವೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಕೊನೆಯದಾಗಿ ಏನಾದರೂ ಹೇಳೋಕೆ ಅವಕಾಶ ಮಾಡಿಕೊಡ್ತಾರಲ್ವ ಗಲ್ಲಿಗೇರಿಸೋರು, ಈಗ ಯಾಕೆ ನೀವು ರುಕ್ಕೋಗೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಜಿಗ್ಗೆ ಹೇಳ್ತಿದ್ದಾಗೆ ಸರಿ ಆಯಿತು, ಬಾಯಿಗೆ ಹಾಕಿರೋ ಬಟ್ಟೆ ತೆಗೀರಿ ಅಂತ ರಾಮಾಚಾರಿಗೆ ಹೇಳ್ತಿದ್ದಾಗೆ ರಾಮಾಚಾರಿ ತೆಗಿತಾರೆ. ಈ ಕಡೆ ರುಕ್ಕು ಎಲ್ಲವನ್ನ ಕೂಡ ಹೇಳೋಕೆ ಟ್ರೈ ಮಾಡ್ತಿದ್ದಾಳೆ. ಹಾಗಿದ್ರೆ ರುಕ್ಕು ಮಾನ್ಯತಾ ಮುಂದೆ ರಾಮಾಚಾರಿ ಸತ್ತಿಲ್ಲ, ಕೆಟ್ಟಿ ಸಾವಾಗಿದೆ, ಚಾರು ಮತ್ತೆ ರಾಮಾಚಾರಿ ಸೇರ್ಕೊಂಡು ನಾಟಕ ಮಾಡ್ತಿದ್ದಾರೆ ಅನ್ನೋ ವಿಶ್ವನ ಮಾನ್ಯತಾ ಮುಂದೆ ರಿವೀಲ್ ಮಾಡ್ತಿದ್ದಾರೆ. ಆತ ಕಡೆ ರಾಘು ಮತ್ತೆ ಝಾನ್ಸಿ ಮನೆಗೆ ಹೋಗ್ತಿದ್ದಾಗೆ ಅಜ್ಜಿ ಹಾಗೆ ಪಲ್ಲವಿ ಚಿಕ್ಕಮ್ಮ ಎಲ್ಲರೂ ಕೂಡ ರೊಚ್ಚು ಗೆದ್ದಿದ್ದಾರೆ. ಇವಳು ಮೋಸ ಮಾಡಿ ಟಾಸ್ಕಲ್ಲಿ ಗೆದ್ದಿತ್ತು, ಇವಳ ಒಂದು ಟಾಸ್ಕಲ್ಲಿ ಗೆಲುವನ್ನ ಗೆದ್ದಂಥ ಗೆಲುವನ್ನ ಅದು ಗೆಲುವೇ ಅಲ್ಲ ಅಂತ ಘೋಷಣೆ ಮಾಡಬೇಕು, ನಮ್ಮಮ್ಮ ಏನು ತೀರ್ಮಾನ ತಗೋತಾರೋ ಅದೇ ಅಂತಿಮ ಅಂತ ಹೇಳಿ ದೊಡ್ಡ ಮಾವ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ರಾಘು ಮತ್ತು ಝಾನ್ಸಿನ ದೂರ ಮಾಡೋದಕ್ಕೆ ಅಜ್ಜಿ ಕೂಡ ಮುಂದಾಗಿದೆ. ಝಾನ್ಸಿಯ ಗೆಲುವು ನಿಜವಾದ ಗೆಲುವಲ್ಲ ಅಂತ ಹೇಳಿ ಝಾನ್ಸಿನ ಮನೆ ಬಿಟ್ಟು ಓಡಿಸ್ತಾರೆ. ಏನಾಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.